ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯ ನಿವೃತ್ತ ಶಿಕ್ಷಕರಿಗೆ ಬೀಳ್ಕೊಡುಗೆ ಸಮಾರಂಭ. ತಾಲೂಕಿನ ಆನೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಮೂಡಚಿಂತಲಹಳ್ಳಿ ಗ್ರಾಮದ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ವಯೋನಿವೃತ್ತಿ ಶಿಕ್ಷಕರಿಗೆ ಅದ್ದೂರಿಯಾಗಿ ಬೀಳ್ಕೊಡುಗೆ ಸಮಾರಂಭ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಮೂಡಚಿಂತಲಹಳ್ಳಿ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯ ಸಹ ಶಿಕ್ಷಕಿಯಾಗಿ ಸ್ವರ್ಣ ಗೌರಿ ಅವರು ಸುಮಾರು ಮೂವತ್ತು ವರ್ಷಗಳಿಂದ ಸೇವೆ ಸಲ್ಲಿಸಿಕೊಂಡು ಬಂದಿದ್ದು, ಎರಡ್ ಸಾವಿರದ ಇಪ್ಪತ್ನಾಲ್ಕರ ಸಾಲಿನಲ್ಲಿ ವಯೋನಿವೃತ್ತಿ ಹೊಂದಿದ್ದು, ಶಿಕ್ಷಕರಿಗೆ ಶಾಲೆಯ ಶಿಕ್ಷಕರಿಂದ ಹಾಗೂ ಗ್ರಾಮಸ್ಥರಿಂದ ಅದ್ದೂರಿಯಾಗಿ ಬೀಳ್ಕೊಡುಗೆ ಸಮಾರಂಭ ಕಾರ್ಯಕ್ರಮವನ್ನು ಶಾಲೆಯ ಆವರಣದಲ್ಲಿ ಏರ್ಪಡಿಸಲಾಗಿತ್ತು. ಇನ್ನು ಕಾರ್ಯಕ್ರಮವನ್ನ ದೀಪ ಹಾಗೂ ಪ್ರಾರ್ಥನೆ ಮಾಡುವ ಮೂಲಕ ಚಾಲನೆ ನೀಡಲಾಯಿತು. ಇನ್ನು ಮಾತನಾಡಿದ ನಿವೃತ್ತ ಶಿಕ್ಷಕಿ ಸ್ವರ್ಣ ಗೌರಿ ಅವರು, ನಾನು ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಮೂಡಚಿಂತಲಹಳ್ಳಿ ಸರ್ಕಾರಿ ಶಾಲೆಗೆ ಸೇರಿದ್ದು, ನಾನು ಮೂವತ್ತು ವರ್ಷಗಳಿಂದ ಈ ಸರ್ಕಾರಿ ಶಾಲೆಯಲ್ಲಿ ಸೇವೆ ಸಲ್ಲಿಸಿದ್ದೇನೆ. ಏನು ಇವತ್ತು ನನಗೆ ಹಮ್ಮಿಕೊಂಡಿದ್ದ ಬೀಳ್ಕೊಡುಗೆ ಸಮಾರಂಭದಲ್ಲಿ ನನಗೆ ಸನ್ಮಾನ ಮಾಡಿದ ಹಳೆಯ ವಿದ್ಯಾರ್ಥಿಗಳು ಹಾಗೂ ಗ್ರಾಮಸ್ಥರಿಗೆ ಹೃದಯಪೂರ್ವಕ ಧನ್ಯವಾದಗಳನ್ನ. ಇನ್ನು ಇದೇ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಹರೀಶ್, ಎಸ್ಡಿಎಂಸಿ ಅಧ್ಯಕ್ಷ ಕೆ ಮಂಜುನಾಥ್, ದಂಟೂರು ರಾಮಪ್ಪ, ಶಾಲೆಯ ಮುಖ್ಯೋಪಾಧ್ಯಾಯರು ರವಿಶಂಕರ್, ಶಾಲೆಯ ಹಳೆ ವಿದ್ಯಾರ್ಥಿಗಳು, ಗ್ರಾಮಸ್ಥರು ಹಾಗೂ ವಿದ್ಯಾರ್ಥಿಗಳು ಹಾಜರಿದ್ದರು.
ಬಗ್ಗೆ ಹೇಳಬೇಕಂದ್ರೆ ನಿಜವಾಗ್ಲೂ ನನಗೆ ನನಗೆ ಮಾತುಗಳೇ ಬರ್ತಾ ಇಲ್ಲ. ಇಷ್ಟು ನನ್ನ ಮಕ್ಕಳನ್ನ ನಾನು ಬೆಳೆಸಿದ್ದೀನ, ನನ್ನ ಮಕ್ಕಳು ನನಗೆ ತುಂಬಾನೇ ಇದಾಗ್ತದೆ. ನನ್ನ ಮಕ್ಕಳೆಲ್ಲ ಇಷ್ಟು ಮಕ್ಕಳಿದಾರಪ್ಪ ಅಂತ ಅನ್ನಿಸ್ಬಿಡ್ತಾ ಇದೆ ನಿಜವಾಗ್ಲೂ. ನನ್ನ ಮಗಳು ಒಂದು ಮಗಳು, ಆದ್ರೆ ಅಲ್ಲ ಎಲ್ಲರೂ ನನ್ನ ಮಕ್ಕಳೇ. ಬಹಳ ಖುಷಿ ಆಗ್ಬಿಡ್ತಾ ಇದೆ ನನಗೆ. ಇಷ್ಟು ಇದಕ್ಕಿಂತ ಇನ್ನು ಬೇರೆ ಭಾಗ್ಯ ಬೇಕಾ ನನಗೆ? ಯಾವುದು ಬೇಡ. ಯಾವತ್ತು ನಾನು ಯಾವತ್ತೂ ಈ ಊರ್ ಗ್ರಾಮಸ್ಥರು ಅಷ್ಟೇ, ನಾನು ನಡೆಯೋದಕ್ಕೆ ಬಿಡ್ತಾ ಇರ್ಲಿಲ್ಲ. ಮೇಡಮ್ ಹತ್ತಿ ಗಾಡಿ ನಿಮ್ಮನ್ನು ಗೇಟ್ವರೆಗೂ ಬಿಡ್ತೀವಿ ಅಂತ ಹೇಳ್ತಾ ಇದ್ರು. ಇಲ್ಲ ನನ್ಗೆ ಬಸ್ ಸ್ವಲ್ಪ ಅನಾನುಕೂಲ ಇದೆ ಅಂದ್ರೆ ಒಂಬತ್ತುವರೆಗೆ ಪಾಪ ಮಾಡಿಕೊಟ್ರು, ಮತ್ತೆ ನಾಲ್ಕು ಗಂಟೆಗೂ ಬಸ್ ಅನುಕೂಲ ಮಾಡಿಕೊಟ್ರು. ಇದಕ್ಕಿಂತ ನನ್ಗೆ ಇನ್ನೇನು ಬೇಕಾಗಿದೆಯಪ್ಪ? ಇಷ್ಟು ಒಂದು ಅಭಾರಿ ನಾನು ಅವ್ರಿಗೆ, ಇಷ್ಟು ಅಭಿಮಾನ ಇಟ್ಕೊಂಡಿರ್ತಕ್ಕಂಥ ಪೋಷಕರು, ಇಷ್ಟು ಅಭಿಮಾನ ಇಟ್ಕೊಂಡಿರ್ತಕ್ಕಂಥ ನಮ್ಮ ವಿದ್ಯಾರ್ಥಿಗಳ ಬಗ್ಗೆ ನಾನು ಹೆಚ್ಚಿಗೆ ಹೇಳೋ ಅಷ್ಟೇ ಇಲ್ಲ. ನಿಮಗೆ ಇವತ್ತೆಲ್ಲ ಗೊತ್ತಾಗಿದೆ ಅಲ್ವಾ? ಇಷ್ಟು ಹೇಳ್ತೀನಿ ಅಷ್ಟೇ.